ನಮಸ್ಕಾರ ವೀಕ್ಷಕರೇ, Om Shri Siddhivinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವ್ಯಾಪಾರ ಅಭಿವೃದ್ಧಿ ತಂತ್ರ ಮಾಡಿ ನಿಮ್ಮ ಅಂಗಡಿ ವ್ಯಾಪಾರ ಅಭಿವೃದ್ಧಿಯಾಗಬೇಕಾ? ಈ ತಂತ್ರ ಮಾಡಿ ಸಾಕು. ಆಗ ನೋಡಿ ಜನ ವಶೀಕರಣ ಆಗುತ್ತಾರೆ ವೀಕ್ಷಕರೇ. ಜನ ಅಂದರೆ ನಿಮ್ಮ ಅಂಗಡಿಯಲ್ಲಿ ವ್ಯಾಪಾರ ತುಂಬ ಆಗುತ್ತೆ, ಹೌದಾ? ಜನರು ನಿಮ್ಮ ಅಂಗಡಿಯಲ್ಲಿ ಮತ್ತೆ ಮತ್ತೆ ಬರುತ್ತಾರೆ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ, ಒಂದು ಸಾಧಾರಣ ಎಲೆ, ಇನ್ನೊಂದು ಪೂಜೆ ಎಲೆ ತೊಗೋಬೇಕು. ತೊಗೊಂಡ್ಬಿಟ್ಟು ಸಾಧಾರಣ ಎಲೆ ಮೇಲೆ ನೀವು ಕಲ್ಲುಪ್ಪು ಹಾಕಬೇಕು, ಹೌದಾ? ಪೂಜೆ ಎಲೆ ಮೇಲೆ ನೀವು ಹಳದಿ ಕುಂಕುಮ ಮತ್ತು ಕೆಂಪು ಕುಂಕುಮ ಹಾಕಿ ವೀಕ್ಷಕರೇ. ಹಾಕಿಬಿಟ್ಟು ನೀವು ಹಳದಿ ಕುಂಕುಮ ಹಳದಿ ಕುಂಕುಮ ಮತ್ತು ಕೆಂಪು ಕುಂಕುಮದ ಎಲೆ ತೊಗೊಂಡ್ಬಿಟ್ಟು ನಿಮ್ಮ ಅಂಗಡಿಯ ಗಲ್ಲೆ ಎಲ್ಲಿ ಇಡಬೇಕು ವೀಕ್ಷಕರೇ, ಗಲ್ಲೆ ಒಳಗಡೆ ಇಡಬೇಕು, ಹೌದಾ? ಮತ್ತು ಆ ಸಾಧಾರಣ ಎಲೆ ಅದನ್ನು ತೊಗೊಂಡ್ಬಿಟ್ಟು ನಿಮ್ಮ ಅಂಗಡಿಯಲ್ಲಿರೋ ವಸ್ತು ವ್ಯಾಕರಣ ಅದರ ಒಳಗಡೆ ಇಡಿ ವೀಕ್ಷಕರೇ, ಸಾಕು, ಹೌದಾ? ಇಟ್ಟು ನೋಡಿ ವೀಕ್ಷಕರೇ, ಆವಾಗ ನೋಡಿ ನಿಮ್ಮ ಅಂಗಡಿಯ ಒಳಗೆ ಜನರು ಬರಲು ತುಂಬ ಇಷ್ಟಪಡುತ್ತಾರೆ ವೀಕ್ಷಕರೇ. ಅಂದರೆ ಪದೇ ಪದೇ ಅದೇ ಒಂದು ವಸ್ತು ತೊಗೋತಾರೆ, ಅದೇ ಒಂದು ಸಾಮಾನು ತೋ ತೊಗೋತಾರೆ ವೀಕ್ಷಕರೇ, ಹೌದಾ? ಯಾವುದೇ ಒಂದು ಅಂಗಡಿಯಲ್ಲಿ ಇಡಿ ವೀಕ್ಷಕರೇ, ಇದು ಕೆಲಸ ಮಾಡಿ. ಅಂದರೆ ಸಣ್ಣ ಪುಟ್ಟ ಅಂಗಡಿ ಅಂತಲ್ಲ ವೀಕ್ಷಕರೇ, ಐಶ್ವರ್ಯವಂತರಾಗಿದ್ದರೂ ಸರಿ ಅಥವಾ ಸಣ್ಣ ಒಂದು ಅಂಗಡಿ ಇದ್ದರೂ ಸರಿ ವೀಕ್ಷಕರೇ, ಹೌದಾ? ಆ ಎಲ್ಲ ಅಂಗಡಿಗೂ ಇದೊಂದು ಪರಿಹಾರ ಶತಸಿದ್ಧ ವೀಕ್ಷಕರೇ, ಹೌದಾ? ವ್ಯಾಪಾರ ಅಭಿವೃದ್ಧಿಗೆ ಮಾತ್ರ ಇದೊಂದು ಪರಿಹಾರ, ಹೌದಾ? ಇದು ಕೆಲಸ ಮಾಡಿ. ಇದು ಕೆಲಸ ಯಾವಾಗ ಅಂದರೆ ವೀಕ್ಷಕರೇ, ಬೆಳಗ್ಗೆದ್ದು ಮಾಡಿ, ಹೌದಾ? ಸ್ನಾನ ಮಾಡಿಬಿಟ್ಟು ಹಾಗೆ ಒಂದು ಎರಡು ಎಲೆ ತೊಗೋಬೇಕು, ಪೂಜೆಯಲ್ಲಿ ಮತ್ತು ಸಾಮಾನ್ಯ ಎಲೆ ತೊಗೊಂಡ್ಬಿಟ್ಟು ಅದರ ಮೇಲೆ ಅರಿಶಿನ ಕುಂಕುಮ ಹಾಕಿಬಿಟ್ಟು ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು ಅದನ್ನು ನಿಮ್ಮ ಇದ್ರ ಕೆಳಗೆ ಇಡಿ ಇಡಬೇಕು. ಎಲ್ಲಿಯಪ್ಪ? ನಿಮ್ಮ ಗಲ್ಲೆ ಕೆಳಗೆ ಇಡಬೇಕು. ಗಲ್ಲೆ ಗಲ್ಲೆ ಕೆಳಗಡೆ ಇಟ್ಟುಬಿಟ್ಟು ಇನ್ನೊಂದು ನಿಮ್ಮ ವಸ್ತು ಕೆಳಗೆ ಇಡಬೇಕು. ನೀವು ವ್ಯಾಪಾರ ಮಾಡುವ ವಸ್ತು ಅದರ ಕೆಳಗೆ ಅದರ ಕೆಳಗಡೆ ಇಡಿ ವೀಕ್ಷಕರೇ, ನೀವು ಐಶ್ವರ್ಯವಂತರಾಗುತ್ತಾರೆ ಹಾಗೂ ನಿಮಗೆ ಹಣ ತುಂಬ ಉಂಟಾಗುತ್ತೆ ವೀಕ್ಷಕರೇ, ಹೌದಾ? ಮುಂಚೆ ಲಾಭ ಅನ್ನೋ ಇರಲಿಲ್ಲ, ಇವಾಗ ಲಾಭ ಅನ್ನೋ ತುಂಬ ಇರುತ್ತೆ, ನಷ್ಟ ಅನ್ನೋ ತುಂಬ ಹೋಗುತ್ತೆ ವೀಕ್ಷಕರೇ, ಹೌದಾ? ನಷ್ಟ ಅಂದರೆ ಬರಲ್ಲ ಬಾಯಿಂದ, ಲಾಭನೇ ಬರಬೇಕು ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.